ಒಂಬತ್ತು ಸಾವಿರದ ಒಂದೂರ ಅರವತ್ತೆಂಟು ರೂಪಾಯಿ ಏಳು ಸಾವಿರದ ಒಂದೂರ ಎರಡು ರೈತರಿಗೆ ಬೆಳೆ ವಿಮೆ ಜಮಾ ಆಗಿದೆ. ಸಹಕಾರಿ ಕ್ಷ ಸಹಕಾರಿ ಸಂಘದ ಭಾಗದಲ್ಲಿ ಆರುನೂರ ಐವತ್ಮೂರು ರೈತರಿಗೆ ಎಪ್ಪತ್ತೊಂಬತ್ತು ಲಕ್ಷದ ನಲವತ್ತ್ಮೂರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಜಮಾ ಆಗಿದೆ. ಬೇಡ್ಕಣಿ ಸಹಕಾರಿ ಕ್ಷೇತ್ರದ ಎರಡುನೂರ ಎಂಬತ್ತೇಳು ರೈತರಿಗೆ ಮೂವತ್ತೈದು ಲಕ್ಷದ ಹದಿನಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿ ಜಮಾ ಆಗಿದೆ. ಬಿದ್ರಖಾನ್ ಬಿದ್ರಖಾನ್ ವ್ಯಾಪ್ತಿಯ ನಾಲ್ಕುನೂರ ಐವತ್ನಾಲ್ಕು ರೈತರಿಗೆ ಎಂಬತ್ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಐದುನೂರ ಅರವತ್ತೆಂಟು ರೂಪಾಯಿ ಹಣ ಜಮಾ ಆಗಿದೆ. ಬೀಳಗಿ ವ್ಯಾಪ್ತಿಯ ಇನ್ನೂರ ತೊಂಬತ್ತೊಂಬತ್ತು ರೈತರಿಗೆ ಇಪ್ಪತ್ತೊಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎರಡುನೂರ ತೊಂಬತ್ನಾಲ್ಕು ರೂಪಾಯಿ ಹಣ ಜಮಾ ಆಗಿದೆ. ದೊಡ್ಮನೆ ಭಾಗದ ಎರಡುನೂರ ಎಪ್ಪತ್ತಾರು ರೈತರಿಗೆ ಐವತ್ತಾರು ಲಕ್ಷದ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಎಂಟು ರೂಪಾಯಿ ಜಮಾ ಆಗಿದೆ. ಹಲಗೇರಿ ಭಾಗದ ರೈತರಿಗೆ ಮುನ್ನೂರ ಎಂಬತ್ತೇಳು ರೈತರಿಗೆ ಎಂಬತ್ತೊಂದು ಲಕ್ಷದ ಎಪ್ಪತ್ತು ಸಾವಿರದ ಒಂಬೈನೂರ ಐವತ್ತೆಂಟು ರೂಪಾಯಿ ಜಮಾ ಆಗಿದೆ. ಹಾರ್ಸಿಕಟ್ಟ ಭಾಗದ ರೈತರಿಗೆ ಮುನ್ನೂರ ಹದಿನೆಂಟು ರೈತರಿಗೆ ಐವತ್ತು ನಾಲ್ಕು ಲಕ್ಷದ ತೊಂಬತ್ತಾರು ಸಾವಿರದ ಎಂಬತ್ತೇಳು ರೂಪಾಯಿ ಜಮಾ ಆಗಿದೆ. ಹಸರುಗೋಡು ವ್ಯಾಪ್ತಿಯ ಮುನ್ನೂರ ಎಂಬತ್ಮೂರು ರೈತರಿಗೆ ಅರವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ನಾಲ್ಕುನೂರ ಐವತ್ತೊಂದು ರೂಪಾಯಿ ಜಮಾ ಆಗಿದೆ. ಹೆಗ್ಗರಣಿ ರೈತರಿಗೆ ಮುನ್ನೂರ ಐವತ್ನಾಲ್ಕು ರೈತರಿಗೆ ತೊಂಬತ್ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರದ ನಾಲ್ಕುನೂರ ಹದಿನಾರು ರೂಪಾಯಿ ಜಮಾ ಆಗಿದೆ. ಇಟಗಿ ಇನ್ನೂರ ಐವತ್ತಾರು ರೈತರಿಗೆ ಇಪ್ಪತ್ತೆರಡು ಲಕ್ಷದ ಐವತ್ತೇಳು ಸಾವಿರದ ಐದುನೂರ ಅರವತ್ತಾರು ರೂಪಾಯಿ ಜಮಾ ಆಗಿದೆ. ಕಾನ್ಗೋಡು ಭಾಗದ ನೂರ ಮೂವತ್ತೊಂದು ರೈತರಿಗೆ ಹತ್ತೊಂಬತ್ತು ಲಕ್ಷದ ಹದಿನೈದು ಸಾವಿರದ ಐದುನೂರ ಎಪ್ಪತ್ತಾರು ರೂಪಾಯಿ ಜಮಾ ಆಗಿದೆ. ಕೌಚೂರು ಭಾಗದ ನೂರ ಎಪ್ಪತ್ತೆಂಟು ರೈತರಿಗೆ ಮೂವತ್ತಾರು ಲಕ್ಷದ ಮೂವತ್ತು ಸಾವಿರದ ನೂರ ಎಂಬತ್ತೈದು ರೂಪಾಯಿ. ಕೋಲ್ಸಿರ್ಸಿ ಭಾಗದ ಇನ್ನೂರೈವತ್ತು ರೈತರಿಗೆ ನಲವತ್ತೆಂಟು ಲಕ್ಷದ ಏಳು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಕೋರ್ಲಕೈ ಇನ್ನೂರ ಮೂವತ್ತೊಂಬತ್ತು ರೈತರಿಗೆ ಐವತ್ತು ಲಕ್ಷದ ಹದಿನಾರು ಸಾವಿರದ ಏಳ್ನೂರ ಒಂಬತ್ತು ರೂಪಾಯಿ. ಕ್ಯಾದಿಯ ಮುನ್ನೂರ ಇಪ್ಪತ್ತೇಳು ರೈತರಿಗೆ ಮೂವತ್ತೇಳು ಲಕ್ಷದ ಹದಿಮೂರು ಸಾವಿರದ ಐದುನೂರ ಇಪ್ಪತ್ತೆರಡು ರೂಪಾಯಿ. ಮನ್ಮನೆಯ ನೂರ ಮೂವತ್ತು ರೈತರಿಗೆ ಇಪ್ಪತ್ತೊಂಬತ್ತು ಲಕ್ಷದ ಎಪ್ಪತ್ತೇಳು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ. ನಿಲ್ಕುಂದದ ಇನ್ನೂರ ನಲವತ್ತ್ಮೂರು ರೈತರಿಗೆ ಅರವತ್ತ್ಮೂರು ಲಕ್ಷದ ಎಂಬತ್ತೈದು ಸಾವಿರದ ಐವತ್ತು ರೂಪಾಯಿ. ಶಿರಳಗಿಯ ಇನ್ನೂರ ಹದಿನೈದು ರೈತರಿಗೆ ಮೂವತ್ತೆರಡು ಲಕ್ಷದ ಎಪ್ಪತ್ತೇಳು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ. ಸಿದ್ದಾಪುರ ನಗರದ ಸರ್ವೋದಯ ಸರ್ವೋದಯ ಸಹಕಾರಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಇನ್ನೂರ ಐವತ್ತೆರಡು ರೈತರಿಗೆ ಇಪ್ಪತ್ತೊಂಬತ್ತು ಲಕ್ಷದ ಹದಿನಾಲ್ಕು ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿ. ಸೋಯನಕೊಪ್ಪ ಭಾಗದ ಮುನ್ನೂರ ಇಪ್ಪತ್ತಾರು ರೈತರಿಗೆ ಮೂವತ್ತೆಂಟು ಲಕ್ಷದ ಇಪ್ಪತ್ತೊಂದು ಸಾವಿರದ ಅರವತ್ತ್ಮೂರು ರೂಪಾಯಿ. ತಂಡಗುಂಡಿಯ ಇನ್ನೂರ ಒಂಬತ್ತು ರೈತರಿಗೆ ನಲವತ್ತೇಳು ಲಕ್ಷದ ಎಪ್ಪತ್ತ್ಮೂರು ಸಾವಿರದ ಆರು ರೂಪಾಯಿ. ಕಾನ್ಸೂರು ಭಾಗದ ರೈತರಿಗೆ ಇನ್ನೂರ ಎಂಬತ್ತೇಳು ರೈತರಿಗೆ ಎಪ್ಪತ್ತೊಂದು ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತಾರು ರೂಪಾಯಿ. ತ್ಯಾಗಲಿಯ ಇನ್ನೂರ ಎಪ್ಪತ್ನಾಲ್ಕು ರೈತರಿಗೆ ಅರವತ್ತ್ಮೂರು ಲಕ್ಷದ ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ. ವಾಜಗೋಡ್ನ ಮುನ್ನೂರ ಎಪ್ಪತ್ನಾಲ್ಕು ರೈತರಿಗೆ ನಲವತ್ತು ಲಕ್ಷದ ಐವತ್ತು ಸಾವಿರದ ಮುನ್ನೂರ ಎಪ್ಪತ್ತು. ಒಟ್ಟಾರೆಯಾಗಿ ಏಳು ಸಾವಿರದ ಒಂದೂರ ಎರಡು ರೈತರಿಗೆ ಹನ್ನೆರಡು ಕೋಟಿ ಐವತ್ತು ಐವತ್ತೊಂಬತ್ತು ಸಾವಿರದ ಒಂದೂರ ಅರವತ್ತೆಂಟು ಅರವತ್ತೆಂಟು ರೂಪಾಯಿ ಜಮಾ ಆಗಿದೆ.